ಪಾಪ ಆತ ಹೇಳಿದ್ದುವೆ ಏನಂದರೆ ಪಿಕ್ಚರ್ ಚೆನ್ನಾಗಿಲ್ಲ ಅಂತಲ್ಲ, ಹೊಗಳತಾರೆ. ಅದನ್ನ ಸ್ವಲ್ಪ ಭಾಷೆ ಯೂಸ್ ಮಾಡ್ಬೇಕಾ, ಸ್ವಲ್ಪ ಬೇರೆ ಥರ ಯೂಸ್ ಮಾಡಿ.
ಅಲ್ಲ, ಅದು ಬೆಂಕಿ ಗುರು, ಚಿಂದಿ ಹಿಂಗೆ ಇದನ್ನ ಹಾಕಕ್ ಮುಂಚೆ ಒಂದು ಎಕ್ಸ್ಟ್ರಾ ಪದ ಬಳಸ್ಬಿಟ್ಟಿದೆ.
ಒಂದು ಫ್ರಸ್ಟ್ರೇಷನ್ ಆ ಥರ ಇದೆ. ಇಲ್ಲ, ಬೆಂಕಿ ಚಿಂದಿ ಎಲ್ಲ ಬೇರೆ, ಅದು ಚೆನ್ನಾಗಿರುತ್ತೆ. ನೀವು ಇದು ಬೇಡ, ಆ ವರ್ಡ್ ಬೇಡ, ನಾವು ಸಮರ್ಸ್ಕೊಳ್ಳೋದು ಬೇಡ ಮಿಸ್ಟರ್ ಭಟ್ರೆ. Let us be open.
ಅದು ತೀವ್ರ ಆಕ್ರೋಶಕ್ಕೆ ಕಾರಣ ಆಗ್ಬಿಟ್ಟಿದೆ. ಸಿನಿಮಾನ ಬೈದ್ರು ಅಂತ ಯಾರು ಅನ್ಕೋಬೇಡಿ.
ಇಲ್ಲ ಇಲ್ಲ, ಓಪನ್ ಆಗಿ ಹೇಳೋದು ಅಷ್ಟೇ, ಬಿ not like that. ಫ್ರಸ್ಟ್ರೇಷನ್ಲಿ ಬಾಯಿ ಮಾತು ಬರುತ್ತೆ, ಅದಕ್ಕಂತ ನಾವು ಆ ಫ್ರಸ್ಟ್ರೇಷನ್ ತಾಳೋನೇ ಮನುಷ್ಯ ಅಲ್ವಮ್ಮ. ಅದು you have to think about everybody. ಅಕ್ಕಪಕ್ಕ ಎಲ್ಲರೂ ನೋಡ್ಬೇಕಾದ್ರೆ ನಡಿಬೇಕಾದ್ರೆ ನನ್ನ ದಾರಿ ಮಾತ್ರ ನೋಡ್ಕೊಳೋದ್ರೆ ಆಗಲ್ಲ, ಪಕ್ಕದ ದಾರಿ ನೋಡ್ಕೊಂಡು ಹೋಗ್ಬೇಕು. ಸುಮ್ಮನೆ ಕಾಲು ಎಳೆದು ಕೊಟ್ಬಿಟ್ಟು ಹೋಗ್ಬಿಟ್ರೆ ದಬಾರಿಂದ ಬಿದ್ದೇಳ್ತಾರೆ. ಬೇಡ, ಯಾರನ್ನೂ ಬೆಳೆಸಬಾರ್ದು, ಎಲ್ಲರನ್ನೂ ಎದ್ದೇಳಿಸ್ಬೇಕು, ಅದೇ ನಮ್ಮ ಆಸೆ ಅಷ್ಟೇ. ಸೊ ಇಷ್ಟು ಹೇಳ್ತಾ I think ಎಲ್ರಿಗೂ thank you once again. And ನಮ್ಮ ಸಂತೋಷ್ ಅವ್ರಿಗೂ ತುಂಬ thanks. Amazing photographer. ನಾನು ಪಾಪ ಅವರು ನಾನು ಮಾಡಬೇಕಾದ್ರೆ ಒಂದೇ ಒಂದು ಹೇಳ್ತಿದ್ದೆ, ಸರ್ ಸ್ವಲ್ಪ ನೀವು ಚೂರು ಸ್ವಲ್ಪ ಪೇಷನ್ಸಿಂದ ಇರಿ ಸರ್, ಸ್ವಲ್ಪ ಹಾಗೆ ಕೋಪ ಮಾಡ್ಕೋಬೇಡಿ. ನಾವು ಅದಕ್ಕೆ ನಾವು ಹೋಗೋದೇ ಬಿಟ್ಬಿಟ್ಟೆ, ಬೇಡ. ಆಮೇಲೆ ಅವ್ರು ನಾನು ರೆಡಿ ಆಗೋವರೆಗೂ ಅವ್ರು ಕರಿತಿರ್ಲಿಲ್ಲ ಪಾಪ. ಅದು ಹೇಳ್ತಿದ್ರು, ರೆಡಿ ಆಗೋವರೆಗೂ ಅವ್ರನ್ನ ಕರೀಲೇಬೇಡಿ. ನಾವು ಹಂಗೆ ಬರ್ತಾನೆ ಇಲ್ಲ, ಮುಖನೇ ತೋರಿಸಿಲ್ಲ. ಯಾಕೆ ಮುಖ ತೋರಿಸಿ ಪಾಪ ಅವ್ರಿಗೂ ಇದು ಏನು ಮಾಡೋದು ಇವಾಗ, ಮುಖ ಬೇರೆ ನೋಡ್ತವ್ರೆ, ಬ ಮೇಲ್ ಮಾಡ ಬಟ್ ಆದರೆ ಇದು was he did fantastic. Thank you Santosh, thank you Shyam. ನಿಮ್ಮ ಹೆಸರು? ನನ್ ನಂಜಪ್ಪ. ಸೂಪರ್ ಮಾಡಿದ್ರು, ಫಸ್ಟ್ ಕ್ಲಾಸ್ ಆಗಿದೆ. ಸ್ವಲ್ಪ ಸ್ವಲ್ಪ ಕೋಪ ಬರ್ತಾ ಇತ್ತು ಅವಾಗ ಅವಾಗ. ಪಾಪ ಆತ ಹೇಳಿದ್ದುವೆ ಏನಂದರೆ ಪಿಕ್ಚರ್ ಚೆನ್ನಾಗಿಲ್ಲ ಅಂತಲ್ಲ, ಹೊಗಳತಾರೆ. ಅದನ್ನ ಸ್ವಲ್ಪ ಭಾಷೆ ಯೂಸ್ ಮಾಡ್ಬೇಕಾ, ಸ್ವಲ್ಪ ಬೇರೆ ಥರ ಯೂಸ್ ಮಾಡಿ.
ಅಲ್ಲ, ಅದು ಬೆಂಕಿ ಗುರು, ಚಿಂದಿ ಹಿಂಗೆ ಇದನ್ನ ಹಾಕಕ್ ಮುಂಚೆ ಒಂದು ಎಕ್ಸ್ಟ್ರಾ ಪದ ಬಳಸ್ಬಿಟ್ಟಿದೆ.
ಒಂದು ಫ್ರಸ್ಟ್ರೇಷನ್ ಆ ಥರ ಇದೆ. ಇಲ್ಲ, ಬೆಂಕಿ ಚಿಂದಿ ಎಲ್ಲ ಬೇರೆ, ಅದು ಚೆನ್ನಾಗಿರುತ್ತೆ. ನೀವು ಇದು ಬೇಡ, ಆ ವರ್ಡ್ ಬೇಡ, ನಾವು ಸಮರ್ಸ್ಕೊಳ್ಳೋದು ಬೇಡ ಮಿಸ್ಟರ್ ಭಟ್ರೆ. Let us be open.
ಅದು ತೀವ್ರ ಆಕ್ರೋಶಕ್ಕೆ ಕಾರಣ ಆಗ್ಬಿಟ್ಟಿದೆ. ಸಿನಿಮಾನ ಬೈದ್ರು ಅಂತ ಯಾರು ಅನ್ಕೋಬೇಡಿ.
ಇಲ್ಲ ಇಲ್ಲ, ಓಪನ್ ಆಗಿ ಹೇಳೋದು ಅಷ್ಟೇ, ಬಿ not like that. ಫ್ರಸ್ಟ್ರೇಷನ್ಲಿ ಬಾಯಿ ಮಾತು ಬರುತ್ತೆ, ಅದಕ್ಕಂತ ನಾವು ಆ ಫ್ರಸ್ಟ್ರೇಷನ್ ತಾಳೋನೇ ಮನುಷ್ಯ ಅಲ್ವಮ್ಮ. ಅದು you have to think about everybody. ಅಕ್ಕಪಕ್ಕ ಎಲ್ಲರೂ ನೋಡ್ಬೇಕಾದ್ರೆ ನಡಿಬೇಕಾದ್ರೆ ನನ್ನ ದಾರಿ ಮಾತ್ರ ನೋಡ್ಕೊಳೋದ್ರೆ ಆಗಲ್ಲ, ಪಕ್ಕದ ದಾರಿ ನೋಡ್ಕೊಂಡು ಹೋಗ್ಬೇಕು. ಸುಮ್ಮನೆ ಕಾಲು ಎಳೆದು ಕೊಟ್ಬಿಟ್ಟು ಹೋಗ್ಬಿಟ್ರೆ ದಬಾರಿಂದ ಬಿದ್ದೇಳ್ತಾರೆ. ಬೇಡ, ಯಾರನ್ನೂ ಬೆಳೆಸಬಾರ್ದು, ಎಲ್ಲರನ್ನೂ ಎದ್ದೇಳಿಸ್ಬೇಕು, ಅದೇ ನಮ್ಮ ಆಸೆ ಅಷ್ಟೇ. ಸೊ ಇಷ್ಟು ಹೇಳ್ತಾ I think ಎಲ್ರಿಗೂ thank you once again. And ನಮ್ಮ ಸಂತೋಷ್ ಅವ್ರಿಗೂ ತುಂಬ thanks. Amazing photographer. ನಾನು ಪಾಪ ಅವರು ನಾನು ಮಾಡಬೇಕಾದ್ರೆ ಒಂದೇ ಒಂದು ಹೇಳ್ತಿದ್ದೆ, ಸರ್ ಸ್ವಲ್ಪ ನೀವು ಚೂರು ಸ್ವಲ್ಪ ಪೇಷನ್ಸಿಂದ ಇರಿ ಸರ್, ಸ್ವಲ್ಪ ಹಾಗೆ ಕೋಪ ಮಾಡ್ಕೋಬೇಡಿ. ನಾವು ಅದಕ್ಕೆ ನಾವು ಹೋಗೋದೇ ಬಿಟ್ಬಿಟ್ಟೆ, ಬೇಡ. ಆಮೇಲೆ ಅವ್ರು ನಾನು ರೆಡಿ ಆಗೋವರೆಗೂ ಅವ್ರು ಕರಿತಿರ್ಲಿಲ್ಲ ಪಾಪ. ಅದು ಹೇಳ್ತಿದ್ರು, ರೆಡಿ ಆಗೋವರೆಗೂ ಅವ್ರನ್ನ ಕರೀಲೇಬೇಡಿ. ನಾವು ಹಂಗೆ ಬರ್ತಾನೆ ಇಲ್ಲ, ಮುಖನೇ ತೋರಿಸಿಲ್ಲ. ಯಾಕೆ ಮುಖ ತೋರಿಸಿ ಪಾಪ ಅವ್ರಿಗೂ ಇದು ಏನು ಮಾಡೋದು ಇವಾಗ, ಮುಖ ಬೇರೆ ನೋಡ್ತವ್ರೆ, ಬ ಮೇಲ್ ಮಾಡ ಬಟ್ ಆದರೆ ಇದು was he did fantastic. Thank you Santosh, thank you Shyam. ನಿಮ್ಮ ಹೆಸರು? ನನ್ ನಂಜಪ್ಪ. ಸೂಪರ್ ಮಾಡಿದ್ರು, ಫಸ್ಟ್ ಕ್ಲಾಸ್ ಆಗಿದೆ. ಸ್ವಲ್ಪ ಸ್ವಲ್ಪ ಕೋಪ ಬರ್ತಾ ಇತ್ತು ಅವಾಗ ಅವಾಗ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು.
ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.